ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ಶ್ರೀಕೃಷ್ಣ ಜನ್ಮಾಷ್ಟಮಿಯ ಹಬ್ಬದ ಬಗ್ಗೆ ಮಾಹಿತಿಯನ್ನು ಕೊಡಲು ಬಂದಿದ್ದೇನೆ. ಶ್ರೀಕೃಷ್ಣ ಜನ್ಮಾಷ್ಟಮಿಯನ್ನು ಯಾವ ರೀತಿ ಆಚರಿಸಬೇಕು ಮತ್ತು ಹೇಗೆ ಪೂಜೆಯನ್ನು ಮಾಡಬೇಕು ಎಂದು ತಿಳಿಸಲು ಬಂದಿದ್ದೇನೆ. ಹಿಂದೂಗಳ ಹಬ್ಬಗಳಲ್ಲಿ ಒಂದಾದಂಥ ಜನ್ಮಾಷ್ಟಮಿ ಅಂದರೆ ಶ್ರೀಕೃಷ್ಣನ ಜನ್ಮದಿನವನ್ನು ಬಹಳ ಮಹತ್ವ ಹಾಗೂ ಪ್ರಾಮುಖ್ಯತೆಯಿಂದ ಆಚರಿಸಲಾಗುತ್ತೆ. ಹಾಗೇನೇ ಈ ವರ್ಷ ಇದು ಶ್ರೀಕೃಷ್ಣ ಪರಮಾತ್ಮನ ಐದು ಸಾವಿರದ ಇನ್ನೂರ ಐವತ್ತೊಂದನೇ ಜನ್ಮದಿನದ ವಾರ್ಷಿಕೋತ್ಸವವಾಗಿದೆ. ಹಾಗಾಗಿ ನಾವು ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಆಗಸ್ಟ್ ಇಪ್ಪತ್ತಾರನೇ ತಾರೀಕು ಶ್ರೀಕೃಷ್ಣ ಜನ್ಮಾಷ್ಟಮಿಯನ್ನು ಆಚರಣೆ ಮಾಡಬೇಕಾಗುತ್ತೆ. ಹಾಗಾಗಿ ಶ್ರೀಕೃಷ್ಣ ಜನ್ಮಾಷ್ಟಮಿಯ ಪೂಜಾ ಸಮಯವೇನು, ಹಾಗೆ ಯಾವ ರೀತಿ ಸಂಕಲ್ಪ ಮಾಡಿಕೊಳ್ಳಬೇಕು, ಯಾವ ರೀತಿ ಉಪವಾಸವನ್ನು ಆಚರಣೆ ಮಾಡಬೇಕು, ಎಲ್ಲದರ ಮಾಹಿತಿಯನ್ನು ಇವತ್ತಿನ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಹಾಗಾಗಿ ಎಲ್ಲೂ ಕೂಡ ವಿಡಿಯೋ ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋನ ನೋಡಿ. ಮೊದಲಿಗೆ ಹೇಳೋದಾದರೆ, ಸಾಮಾನ್ಯವಾಗಿ ಕೇಳೋದು ಶ್ರೀಕೃಷ್ಣನ ಜನ್ಮಾಷ್ಟಮಿಯನ್ನು ಎಲ್ಲರೂ ಕೂಡ ಆಚರಣೆಯನ್ನು ಮಾಡಬಹುದಾ, ಹಾಗೆ ಏಕಾದಶಿಯನ್ನು ಎಲ್ಲರೂ ಕೂಡ ಆಚರಣೆಯನ್ನು ಮಾಡಬಹುದಾ, ಹಾಗೆ ಗುರುರಾಯರ ಆರಾಧನೆಯನ್ನು ಎಲ್ಲರೂ ಕೂಡ ಮಾಡ್ಬೋದಾ ಅಂತ ಬಹಳಷ್ಟು ಜನರಿಗೆ ಒಂದು ಪ್ರಶ್ನೆಯೂ ಇರುತ್ತೆ. ನಾವು ಮಾಧವರಲ್ಲ, ಆದರೂ ಕೂಡ ಶ್ರೀಕೃಷ್ಣನನ್ನು ಆರಾಧನೆ ಮಾಡೋಕೆ, ಹಾಗೆ ಏಕಾದಶಿ ವ್ರತವನ್ನು ಮಾಡೋಕೆ ಮತ್ತು ರಾಯರನ್ನು ಆರಾಧನೆ ಮಾಡೋಕೆ ಯಾವ ಅಂದರೆ ಜಾತಿ ಮತ ಏನು ಇಲ್ಲದೆ ಮನುಷ್ಯನಾಗಿ ಹುಟ್ಟಿದಂಥ ಎಲ್ಲರೂ ಕೂಡ ತಪ್ಪದೆ ಶ್ರೀಕೃಷ್ಣ ಜನ್ಮಾಷ್ಟಮಿಯನ್ನು ಮತ್ತು ಶ್ರೀಕೃಷ್ಣನನ್ನು ಆರಾಧನೆ ಮಾಡಲೇಬೇಕು ಎಂದು ಶಾಸ್ತ್ರ ಹೇಳುತ್ತೆ. ಹಾಗೆ ಕೆಲವೊಂದು ವೇದ ಮಂತ್ರಗಳಾಗಿರ್ಬೋದು, ಅವರು ಕಟ್ಟುನಿಟ್ಟಾದಂಥ ಒಂದಿಷ್ಟು ಕ್ರಮಗಳು ಅಂದರೆ ನಾವು ಅಂದರೆ ಮಾಮೂಲಿ ಜನರು ಏನಿರ್ತೀವಿ, ನಾವು ಮಾಂಸಾಹಾರವನ್ನು ಸೇವನೆಯನ್ನು ಮಾಡ್ಬೋದು ಅಥವಾ ಕೆಲವೊಂದು ಆಚರಣೆಯನ್ನು ನಾವು ಮಾಡದೇ ಇರಬಹುದು. ಇಂತಹ ಕೆಲಸಗಳೇನಿರುತ್ತೆ ಆ ವೇದ ಪಠಣಕ್ಕೆ ಅಷ್ಟು ಸೂಕ್ತವಲ್ಲ ಅಂತ ಹೇಳಿ ಇಂತಹ ಒಂದು ಆಚರಣೆಗಳನ್ನು ಮಾಡೋಕೆ ಬರಲ್ಲ. ಅದನ್ನು ಬಿಟ್ಟರೆ ನಾವು ವಿಷ್ಣು ಸಹಸ್ರನಾಮದಲ್ಲಿ ಹೇಳಿದ ರೀತಿಯಲ್ಲಿ ವೇದಾಂತವೋ ಬ್ರಾಹ್ಮಣ ಸ್ಯಾತ್ ಕ್ಷತ್ರಿಯೋ ವಿಜಯಿ ಭವೇತ್ ವೈಶ್ಯೋಧನ ಸಮೃದ್ಧ ಸ್ಯಾತ್ ಶೂದ್ರ ಸುಖಮವಾಪ್ನುಯಾತ್ ಅಂತ. ಅಂದರೆ ವಿಷ್ಣು ಸಹಸ್ರನಾಮವನ್ನು ಬ್ರಾಹ್ಮಣನು ಪ್ರತಿನಿತ್ಯ ಪಠನೆ ಮಾಡೋದ್ರಿಂದ ವೇದಾಂತದ ಜ್ಞಾನವನ್ನು ಸಾಧಿಸ್ತಾರೆ. ಹಾಗೆ ಕ್ಷತ್ರಿಯರು ವಿಜಯವನ್ನು ಸಾಧಿಸ್ತಾರೆ. ಇನ್ನು ವೈಶ್ಯರು ವ್ಯಾಪಾರಿಗಳು ಶ್ರೀಮಂತರಾಗ್ತಾರೆ. ಹಾಗೆ ಶೂದ್ರ ಸುಖಂ ವಾಪ್ನುಯಾತ್ ಅಂದರೆ ಶೂದ್ರರು ಸಂತೋಷವನ್ನು ಸಾಧನೆಯನ್ನು ಮಾಡ್ತಾರೆ ಅಂತ. ಹಾಗಾಗಿ ಎಲ್ಲರೂ ಕೂಡ ವಿಷ್ಣು ಸಹಸ್ರನಾಮವನ್ನು ಪಠಣೆಯನ್ನು ಮಾಡಬಹುದು, ಹಾಗೆ ವಿಷ್ಣುವಿನ ಆರಾಧನೆಯನ್ನು ಮಾಡಬಹುದು. ಅದೇ ರೀತಿ ವರಮಹಾಲಕ್ಷ್ಮಿ ಹಬ್ಬದ ಆಚರಣೆಯ ಪದ್ಧತಿ ಮೊದಲು ಇರಲಿಲ್ಲ, ಅಂದರೆ ಎಲ್ಲರ ಮನೆಯಲ್ಲೂ ಇರಲಿಲ್ಲ.
ಆದರೆ ಈಗ ಒಂದು ಸಮಾಜದ ಬೆಳವಣಿಗೆಯ ಅನುಸಾರವಾಗಿ ಎಲ್ಲರ ಮನೆಯಲ್ಲೂ ಕೂಡ ವರಮಹಾಲಕ್ಷ್ಮಿ ಹಬ್ಬದ ಆಚರಣೆಯನ್ನು ಮಾಡೇ ಮಾಡ್ತೀವಿ. ಪದ್ಧತಿ ಇರಲಿ ಇಲ್ಲದೆ ಇರಲಿ, ಇದನ್ನು ಎಲ್ಲರೂ ಕೂಡ ಆಚರಣೆಯನ್ನು ಮಾಡ್ಬೋದು ಅಂತ ಹೇಳಿ ಆಚರಣೆಯನ್ನು ಮಾಡ್ತೀವಿ. ಅದೇ ಪ್ರಕಾರವಾಗಿ ಏಕಾದಶಿ ವ್ರತ ಆಗಿರ್ಬೋದು ಅಥವಾ ಶ್ರೀಕೃಷ್ಣ ಪರಮಾತ್ಮನ ಜನ್ಮಾಷ್ಟಮಿ ಆಗಿರ್ಬೋದು, ತಪ್ಪದೆ ಎಲ್ಲರೂ ಕೂಡ ಆಚರಣೆಯನ್ನು ಮಾಡಬೇಕಾಗುತ್ತೆ. ಹೆಚ್ಚಾಗಿ ಏನು ಇಲ್ಲ ಅಂದರೂ ಕೂಡ ಅವತ್ತಿನ ದಿನ ಶ್ರೀಕೃಷ್ಣನಿಗೆ ತುಳಸಿ ದಳವನ್ನು ಇಟ್ಟು ನಿಮ್ಮ ಕೈಲಿ ಏನು ನೈವೇದ್ಯ ಸಾಧ್ಯವಾಗುತ್ತೆ ಅದನ್ನು ಸಮರ್ಪಣೆಯನ್ನು ಮಾಡಿ ಶ್ರೀ ಕೃಷ್ಣಾರ್ಪಣ ಮಸ್ತು ಅಂತ ಮೂರು ಬಾರಿ ಹೇಳೋದ್ರಿಂದ ನಿಮ್ಮ ಒಂದು ಜನ್ಮದಲ್ಲಿ ಆಗಿರ್ಬೋದು ಅಥವಾ ಜನ್ಮಾಂತರ ಒಂದು ಪಾಪಗಳಾಗಿರ್ಬೋದು ಅಥವಾ ಏನೇ ಒಂದು ಕರ್ಮಗಳಾಗಿದ್ರು ಕೂಡ ಅದೆಲ್ಲವೂ ಕೂಡ ಕಡಿಮೆಯಾಗುತ್ತೆ ಅಂತ ಹೇಳಲಾಗುತ್ತೆ. ಹಾಗಾಗಿ ಈ ಬಾರಿನೂ ಕೂಡ ಅಷ್ಟೇ, ನಿಮ್ಮಲ್ಲಿ ಆಚರಣೆ ಇರಲಿ ಇಲ್ಲದೆ ಇರಲಿ, ನಿಮ್ಮ ಯಥಾಶಕ್ತಿ ಅನುಸಾರವಾಗಿ ಶ್ರೀಕೃಷ್ಣನಿಗೆ ನಿಮ್ಮ ಸಂತಾನ, ನಿಮ್ಮ ಸಂತತಿ ಅಥವಾ ನಿಮ್ಮ ಕುಲ ಉದ್ಧಾರ ಆಗಬೇಕು ಅಂತ ಅಂದರೆ ಶ್ರೀಕೃಷ್ಣನ ಆಶೀರ್ವಾದ ಬೇಕೇ ಬೇಕು. ಹಾಗಾಗಿ ತಪ್ಪದೆ ಶ್ರೀಕೃಷ್ಣ ಜನ್ಮಾಷ್ಟಮಿ ಎಂದು ಎಲ್ಲರೂ ತಪ್ಪದೆ ಶ್ರೀಕೃಷ್ಣ ಜನ್ಮಾಷ್ಟಮಿ ಆಚರಣೆಯನ್ನು ಮಾಡೋಣ. ಹಾಗಿದ್ರೆ ನಾವು ಮೊದಲು ಯಾವ ಒಂದು ಶುಭ ಸಮಯದಲ್ಲಿ, ಯಾವ ಒಂದು ಮುಹೂರ್ತದಲ್ಲಿ ಶ್ರೀಕೃಷ್ಣನ ಒಂದು ಜನ್ಮಾಷ್ಟಮಿಯನ್ನು ಆಚರಣೆ ಮಾಡಬೇಕು, ಹೇಗೆ ಸಂಕಲ್ಪವನ್ನು ಮಾಡ್ಕೋಬೇಕು ಅಂತ ನೋಡೋಣ. ಶ್ರಾವಣ ಮಾಸದಲ್ಲಿ ಕೃಷ್ಣ ಪಕ್ಷದಲ್ಲಿ ಅಷ್ಟಮಿ ತಿಥಿಯಂದು ರೋಹಿಣಿ ನಕ್ಷತ್ರ ಇದ್ದರೆ ಅದನ್ನು ಶ್ರೀಕೃಷ್ಣ ಜನ್ಮಾಷ್ಟಮಿ ಎಂದು ಕರಿತೀವಿ. ಹಾಗೆ ಶ್ರೀಕೃಷ್ಣನು ಇದೇ ರೀತಿಯಲ್ಲಿ ಅಂದರೆ ಅಷ್ಟಮಿ ತಿಥಿಯಂದು ರೋಹಿಣಿ ನಕ್ಷತ್ರದಲ್ಲೇ ಜನನವಾಗಿರೋದು. ಹಾಗೆ ರೋಹಿಣಿ ನಕ್ಷತ್ರ ಶ್ರೀಕೃಷ್ಣನ ಜನ್ಮ ನಕ್ಷತ್ರ. ಹಾಗಾಗಿ ಈ ನಕ್ಷತ್ರ ಅಷ್ಟಮಿ ತಿಥಿ ಇದ್ದು ರೋಹಿಣಿ ನಕ್ಷತ್ರ ಇಲ್ಲ ಅಂದರೆ ಅದನ್ನು ಶ್ರೀಕೃಷ್ಣ ಜನ್ಮಾಷ್ಟಮಿ ಎಂದು ತೆಗೆದುಕೊಳ್ಳೋಕ್ಕಾಗಲ್ಲ. ಹಾಗಾಗಿ ಈ ಬಾರಿ ಇಪ್ಪತ್ತಾರನೆಯ ತಾರೀಕು ಅಷ್ಟಮಿ ತಿಥಿ ಇದ್ದು ರೋಹಿಣಿ ನಕ್ಷತ್ರವೂ ಕೂಡ ಇರೋದ್ರಿಂದ ನಾವು ಆಗಸ್ಟ್ ಇಪ್ಪತ್ತಾರನೆಯ ತಾರೀಕು ಅಂದರೆ ಸೋಮವಾರ ಶ್ರೀಕೃಷ್ಣ ಜನ್ಮಾಷ್ಟಮಿಯನ್ನು ಆಚರಣೆ ಮಾಡಬೇಕಾಗುತ್ತೆ. ಇನ್ನು ತಿಥಿ ಹಾಗೂ ಸಮಯವನ್ನು ನೋಡಿಕೊಂಡ್ರೆ ಹಾಗೆ ನಕ್ಷತ್ರವನ್ನು ನೋಡಿಕೊಂಡ್ರೆ ಅಷ್ಟಮಿ ತಿಥಿ ಪ್ರಾರಂಭವಾಗೋದು ಆಗಸ್ಟ್ ಇಪ್ಪತ್ತಾರನೆಯ ತಾರೀಕು ಬೆಳಗ್ಗೆ ಮೂರು ಗಂಟೆ ಮೂವತ್ತೊಂಬತ್ತು ನಿಮಿಷಕ್ಕೆ ಅಷ್ಟಮಿ ತಿಥಿ ಪ್ರಾರಂಭವಾಗೋಗುತ್ತೆ. ಹಾಗೆ ಅಷ್ಟಮಿ ತಿಥಿ ಮುಕ್ತಾಯವಾಗೋದು ಆಗಸ್ಟ್ ಇಪ್ಪತ್ತೇಳನೇ ತಾರೀಕು ಅಂದರೆ ಮಧ್ಯರಾತ್ರಿ ಎರಡು ಗಂಟೆ ಹತ್ತೊಂಬತ್ತು ನಿಮಿಷಕ್ಕೆ ಅಷ್ಟಮಿ ತಿಥಿ ಮುಕ್ತಾಯ ಆಗುತ್ತೆ. ಇನ್ನು ನಮಗೆ ಮುಖ್ಯವಾಗಿ ಬೇಕಾಗಿರೋದು ಅಷ್ಟಮಿ ತಿಥಿಯೊಂದಿಗೆ ರೋಹಿಣಿ ನಕ್ಷತ್ರ. ಹಾಗಾಗಿ ರೋಹಿಣಿ ನಕ್ಷತ್ರ ಪ್ರಾರಂಭವಾಗುವುದು ಆಗಸ್ಟ್ ಇಪ್ಪತ್ತಾರನೇ ತಾರೀಕು ಮಧ್ಯಾಹ್ನದ ವೇಳೆ ಮೂರು ಐವತ್ತೈದು ನಿಮಿಷಕ್ಕೆ ರೋಹಿಣಿ ನಕ್ಷತ್ರ ಪ್ರಾರಂಭವಾಗುತ್ತೆ.
ರೋಹಿಣಿ ನಕ್ಷತ್ರ ಮುಕ್ತಾಯವಾಗೋದು ಆಗಸ್ಟ್ ಇಪ್ಪತ್ತೇಳನೇ ತಾರೀಕು ಮೂರು ಗಂಟೆ ಮೂವತ್ತೆಂಟು ನಿಮಿಷಕ್ಕೆ. ಹಾಗಾಗಿ ನಮಗೆ ಕರೆಕ್ಟಾಗಿ ಅಂದರೆ ಪೂಜೆಯನ್ನು ಮಾಡೋಕ್ಕೆ ಸಮಯ ಯಾವ ಸಮಯವನ್ನು ನಾವು ನೋಡ್ಕೋಬೇಕು ಅಂದರೆ ಮೂರು ಐವತ್ತೈದರ ನಂತರನೇ ನಾವು ಪೂಜೆಯನ್ನು ಮಾಡ್ಕೋಬೇಕಾಗುತ್ತೆ. ಸಾಮಾನ್ಯವಾಗಿ ಶ್ರೀಕೃಷ್ಣನ ಜನ್ಮಾಷ್ಟಮಿಯನ್ನು ನಾವು ಮಧ್ಯರಾತ್ರಿಯೇ ಒಂದು ಪೂಜೆಯನ್ನು ಸಲ್ಲಿಸಬೇಕಾಗುತ್ತೆ. ಹಾಗೆ ಮಧ್ಯರಾತ್ರಿನೇ ಅರ್ಘ್ಯವನ್ನು ಕೊಡಬೇಕಾಗುತ್ತೆ. ಯಾರಿಗೆ ಮಧ್ಯರಾತ್ರಿ ಆಗಲ್ಲ ಅವರು ಈ ರೋಹಿಣಿ ನಕ್ಷತ್ರ ಮತ್ತು ಅಷ್ಟಮಿ ತಿಥಿ ಎರಡನ್ನೂ ಕೂಡ ನೋಡಿಕೊಂಡು ಮೂರು ಐವತ್ತೈದರ ಮೇಲೇ ನೀವು ಸಂಜೆ ಒಂದು ಶುಭ ಮುಹೂರ್ತಗಳನ್ನು ನೋಡಿಕೊಂಡು ಕೃಷ್ಣನಿಗೆ ಪೂಜೆಯನ್ನು ಮಾಡಿಕೊಂಡು ನೀವು ಉಪವಾಸವನ್ನು ಮಾಡೋದಿದ್ರೆ ಬೆಳಗ್ಗೆಯಿಂದನೇ ನೀವು ಸಂಕಲ್ಪವನ್ನು ಮಾಡ್ಕೋಬೇಕಾಗುತ್ತೆ. ಬೆಳಗ್ಗೆಯಿಂದನೇ ನೀವು ಉಪವಾಸವನ್ನು ಇದ್ದು ಸಂಜೆ ವೇಳೆ ಪೂಜೆಯನ್ನು ಮಾಡಿಕೊಂಡು ದೇವರಿಗೆ ಅಂದರೆ ಶ್ರೀಕೃಷ್ಣನಿಗೆ ಅರ್ಘ್ಯವನ್ನು ಕೊಟ್ಟು, ಕೆಲವರಿಗೆ ಯಾರಿಗೆ ಆಗಲ್ಲ ಅವರು ಬೇಕಾದರೆ ಪೂಜೆಯನ್ನು ಮುಗಿಸಿ ತಿಂಡಿಯ ರೀತಿಯಲ್ಲಿ ಏನನ್ನಾದರೂ ತೆಗೆದುಕೊಂಡು ಬೆಳಗ್ಗೆ ಪಾರಣೆಯನ್ನು ಮಾಡ್ಕೊಳ್ಬೋದು. ಉಪವಾಸಕ್ಕೆ ಹೇಗೆ ಒಂದು ಸಂಕಲ್ಪವನ್ನು ಮಾಡ್ಕೊಳ್ಬೇಕು ಅಂದರೆ, ಬೆಳಗ್ಗೆ ಮೊದಲು ನೀವು ಹೇಗೆ ಮನೆಯಲ್ಲಿ ಪೂಜೆಯನ್ನು ಮಾಡ್ಕೊಳ್ತೀರಾ ಅದೇ ರೀತಿ ಮನೆಯಲ್ಲಿ ಮೊದಲು ಪೂಜೆಯನ್ನೆಲ್ಲ ಮಾಡಿಕೊಂಡು ನಿಮ್ಮ ಮನೆ ದೇವರ ಹತ್ರ ಹಾಗೆ ವಿಘ್ನೇಶ್ವರನ ಹತ್ರ ಮೊದಲು ಕೇಳಿಕೊಂಡು ನೀವು ನಾನು ಇವತ್ತು ಶ್ರೀಕೃಷ್ಣನ ಜನ್ಮಾಷ್ಟಮಿ ಪ್ರಯುಕ್ತವಾಗಿ ಉಪವಾಸವನ್ನು ಇರ್ತಿದ್ದೀನಿ ಅಂತ ಹೇಳಿ ಲಕ್ಷ್ಮೀನಾರಾಯಣರನ್ನು ಕೂಡ ಪ್ರಾರ್ಥನೆಯನ್ನು ಮಾಡಿಕೊಂಡು ಉಪವಾಸದ ಪ್ರಾರಂಭವನ್ನು ಮಾಡಿಕೊಳ್ಬೇಕು. ನಂತರ ಮುಖ್ಯ ಪೂಜೆ ಅಂದರೆ ಕೃಷ್ಣನಿಗೆ ಮುಖ್ಯ ಪೂಜೆ ಬಂದು ನಿಶಿತ ಪೂಜೆ ಅಂದರೆ ಮಧ್ಯರಾತ್ರಿ ಪೂಜೆಯನ್ನು ಮಾಡೋದು ಬಹಳ ಶ್ರೇಷ್ಠ. ಯಾರಿಗೆ ಆಗಲ್ಲ ಅವರು ಈಗ ಹೇಳುವ ಮುಹೂರ್ತದಲ್ಲಿ ಪೂಜೆಯನ್ನು ಮಾಡಿಕೊಳ್ಬಹುದು. ಹಾಗಿದ್ರೆ ಬನ್ನಿ ಸಂಜೆ ವೇಳೆ ಇರುವಂಥ ಪೂಜೆಯ ಮುಹೂರ್ತವನ್ನು ನೋಡೋಣ. ಯಾರಿಗೆ ನಿಶಿತ ಮುಹೂರ್ತ ಅಂದರೆ ಮಧ್ಯರಾತ್ರಿ ಪೂಜೆಯನ್ನು ಮಾಡೋದಕ್ಕೆ ಆಗಲ್ಲ ಅವರು ಈ ಸಮಯದಲ್ಲಿ ನೀವು ಪೂಜೆಯನ್ನು ಮಾಡ್ಕೊಳ್ಬಹುದು. ಗೋಧೂಳಿ ಮುಹೂರ್ತ ಹಾಗೆ ಸರ್ವಾರ್ಥ ಸಿದ್ಧಿಯೋಗದಲ್ಲಿ ಇದೆ. ಹಾಗೆ ಸರ್ವಾರ್ಥ ಸಿದ್ಧಿಯೋಗ ಬಂದು ಮೂರು ಗಂಟೆ ಐವತ್ತೈದು ನಿಮಿಷ ಮಧ್ಯಾಹ್ನನೇ ಪ್ರಾರಂಭವಾಗುತ್ತೆ. ಹಾಗೆ ಬೆಳಗಿನ ಜಾವ ಇಪ್ಪತ್ತೇಳನೇ ತಾರೀಕು ಐದು ಗಂಟೆ ಐವತ್ತೇಳು ನಿಮಿಷಕ್ಕೆ ಅದುವರೆಗೂ ಕೂಡ ಸರ್ವಾರ್ಥ ಸಿದ್ಧಿಯೋಗನೇ ಇರುತ್ತೆ. ಹಾಗಾಗಿ ನಾವು ಜನ್ಮಾಷ್ಟಮಿಯನ್ನು ಸರ್ವಾರ್ಥ ಸಿದ್ಧಿಯೋಗದಲ್ಲೇ ಪೂಜೆ ಮಾಡ್ಕೊಳ್ತಾ ಇದ್ದೀವಿ ಈ ಬಾರಿ. ಹಾಗಾಗಿ ಗೋಧೂಳಿ ಮುಹೂರ್ತದ ಪ್ರಕಾರವಾಗಿ ಆರು ಗಂಟೆ ನಲವತ್ತೊಂಬತ್ತು ನಿಮಿಷದಿಂದ ಏಳು ಗಂಟೆ ಹನ್ನೊಂದು ನಿಮಿಷದವರೆಗೂ ಕೂಡ ನಾವು ಒಂದು ಕೃಷ್ಣನ ಪೂಜೆಯನ್ನು ಅಥವಾ ಕೃಷ್ಣನ ಸ್ಥಾಪನೆಯನ್ನು ಮಾಡಿಕೊಂಡು ನಾವು ಪೂಜೆಯನ್ನು ಪ್ರಾರಂಭವನ್ನು ಮಾಡ್ಕೊಳ್ಬೋದು. ಪಂಚಾಂಗದ ಪ್ರಕಾರ ನಿಶಿತ ಮುಹೂರ್ತ ಅಂದರೆ ಕೃಷ್ಣನಿಗೆ ಅಂದರೆ ಜನ್ಮಾಷ್ಟಮಿಯನ್ನು ಆಚರಣೆ ಮಾಡುವುದಕ್ಕೆ ಇರುವಂಥ ಮುಹೂರ್ತವನ್ನು ನೋಡಿದ್ರೆ ಹನ್ನೆರಡು ಗಂಟೆಯಿಂದ ಹನ್ನೆರಡು ನಲವತ್ತೈದರವರೆಗೂ ಕೂಡ ನಿಶಿತ ಮುಹೂರ್ತ ಇರುತ್ತೆ. ಈ ಮುಹೂರ್ತದಲ್ಲಿ ನೀವು ಶ್ರೀಕೃಷ್ಣನ ಪೂಜೆಯನ್ನು ಮಾಡಿಕೊಂಡು ನೀವು ಆರ್ಘ್ಯವನ್ನು ಕೂಡ ಕೊಡಬಹುದು. ಇನ್ನು ಉಪವಾಸವನ್ನು ಯಾವಾಗ ಮುಕ್ತಾಯವನ್ನು ಮಾಡಬಹುದು ಅಂತ ಅಂದರೆ, ಕೆಲವರು ಪಾರಾಯಣವನ್ನು ಪೂಜೆಯನ್ನು ಮುಗಿಸಿದ ನಂತರ, ಅಂದರೆ ನಿಶಿತ ಮುಹೂರ್ತ ಏನು ಕೊನೆಗೊಳ್ಳುತ್ತೆ ಅದರ ನಂತರನೇ ಪಾರಣೆಯನ್ನು ಮಾಡ್ಕೊಳ್ತಾರೆ. ಕೆಲವರು ಅವತ್ತು ರಾತ್ರಿ ಬಿಟ್ಟು ಬೆಳಗಿನ ಜಾವ ಪಾರಣೆಯನ್ನು ಮಾಡ್ಕೊಳ್ತಾರೆ. ಈ ಬಾರಿ ನೋಡಿದ್ರೆ ನೀವು ಬೆಳಗಿನ ಜಾವ ಒಂದು ಪಾರಣೆಯನ್ನು ಮಾಡ್ಕೊಳ್ತೀವಿ ಅಂತ ಅಂದರೆ ಐದು ಗಂಟೆ ಮೂವತ್ತೆಂಟು ನಿಮಿಷಕ್ಕೆ ನೀವು ಒಂದು ಪಾರಣೆಯನ್ನು ಮಾಡ್ಕೊಳ್ಬೇಕಾಗುತ್ತೆ. ಪಾರಣೆ ಅಂದರೆ ನಿಮ್ಗೆ ಈಗಾಗಲೇ ಗೊತ್ತು, ಏಕಾದಶಿಯಲ್ಲಿ ಯಾವ ರೀತಿ ಪಾರಣೆ ಮಾಡ್ಕೊಳ್ತೀರಾ ಆ ಸಮಯಕ್ಕೆ ಅದೇ ರೀತಿಲೇ ಇವಾಗಲೂ ಕೂಡ ಅಷ್ಟೇ ಕೃಷ್ಣ ಜನ್ಮಾಷ್ಟಮಿಗೂ ಕೂಡ ಪಾರಣೆ ಸಮಯದಲ್ಲಿ ಅನ್ನದ ಪ್ರಸಾದವನ್ನೆಲ್ಲ ಮಾಡಿಕೊಂಡು ದೇವರಿಗೆ ಒಂದು ಪೂಜೆಯನ್ನೆಲ್ಲ ಮಾಡಿಕೊಂಡು ನೀವು ಪಾರಣೆಯನ್ನು ಮಾಡ್ಕೊಳ್ಬಹುದು. ಇನ್ನು ಕೃಷ್ಣನಿಗೆ ಹೇಗೆ ಪೂಜೆಗೆ ಒಂದು ಸಂಕಲ್ಪವನ್ನು ಮಾಡ್ಕೊಳ್ಬೇಕು, ಯಾವ ಒಂದು ಸಂಕಲ್ಪ ಮಂತ್ರಗಳನ್ನು ಹೇಳ್ಕೊಳ್ಬೇಕು ಅಂತ ನೋಡಿದ್ರೆ, ಕೈಯಲ್ಲಿ ತುಳಸಿ ಮತ್ತು ಅಕ್ಷತೆ ಮತ್ತು ನಾಣ್ಯ ಹಾಗೆ ಬಟ್ಟಲಡಿಕೆಯನ್ನು ಕೈಯಲ್ಲಿ ಹಿಡ್ಕೊಂಡು ಶುಭ ಶೋಭನ ಮುಹೂರ್ತೆ ಆದ್ಯ ಬ್ರಹ್ಮಣ ದ್ವಿತೀಯ ಪರಾಧೆ ಜಂಬೂದ್ವೀಪೆ ಭರತಖಂಡೆ ಭರತವರ್ಷೆ ಶ್ವೇತವರಾಹಕಲ್ಪೆ ವೈವತ್ಸವ ಮನ್ವಂತರೆ ಶ್ರೀ ಶಾಲಿವಾಹನ ಶುಕೆ ಶ್ರೀ ಕ್ರೋಧಿನಾಮ ಸಂವತ್ಸರೆ ದಕ್ಷಿಣಾಯಣೆ ವರ್ಷ ಋತು ಶ್ರಾವಣ ಮಾಸೆ ಕೃಷ್ಣ ಪಕ್ಷೆ ಅಷ್ಟಮಿ ತಿಥಿ ರೋಹಿಣಿ ನಕ್ಷತ್ರೆ ಸರ್ವಾರ್ಥ ಸಿದ್ಧಿಯೋಗೆ ಏವಂ ಗುಣವಿಶೇಷಣ ವಿಶಿಷ್ಟಾಯ ಶುಭತಿಥೋ ಮಮ ಮನೋವಾಂಛಿತ ಫಲವಾಪ್ತ್ಯರ್ಥಂ ಬ್ರಹ್ಮ ಜ್ಞಾನ ಸಿದ್ಧ್ಯರ್ಥಂ ಶ್ರೀ ಲಕ್ಷ್ಮೀನಾರಾಯಣ ಪ್ರೇರಣಃ ಶ್ರೀ ಗೋಪಾಲಕೃಷ್ಣ ಪ್ರೀತ್ಯರ್ಥಂ ಯಥಾಶಕ್ತಿ ಯಥಾಜ್ಞಾನ ಶ್ರೀ ಗೋಪಾಲಕೃಷ್ಣ ಜ್ಞಾನ ಆವಾಹನಾದಿ ಷೋಡಶ ಉಪಚಾರ ಪೂಜನಾಂಜ ಕರೀಶೆ ಅಂತ ಹೇಳಿ ನೀವು ಉದ್ಧರಣೆಯಲ್ಲಿ ನೀರನ್ನು ತೆಗೆದುಕೊಂಡು ನೀವು ಸಂಕಲ್ಪಕ್ಕೆ ನೀರನ್ನು ಬಿಡಬೇಕಾಗುತ್ತೆ. ಇದಿಷ್ಟು ಕೂಡ ಸಂಕಲ್ಪದ ಮಂತ್ರ, ಅಂದರೆ ಕೃಷ್ಣ ಜನ್ಮಾಷ್ಟಮಿ ಎಂದು ಹೇಳಬೇಕಾದ ಸಂಕಲ್ಪ ಮಂತ್ರ ಆಗಿದೆ. ನಿಮಗೆ ಇದಿಷ್ಟು ಹೇಳೋಕೆ ಗೊತ್ತಾಗ್ಲಿಲ್ಲ ಅಂದರೆ ಕನಿಷ್ಠ ಪೂರ್ವಾಂಕ್ತ ಏವಂ ಗುಣವಿಶೇಷಣ ವಿಶಿಷ್ಟಾಯಂ ಶುಭತಿಥೌ ಮಮ ಮನೋವಾಂಛಿತ ಫಲಪ್ರಾಪ್ತಂ ಬ್ರಹ್ಮಜ್ಞಾನ ಸಿದ್ಧ್ಯರ್ಥಂ ಶ್ರೀಕೃಷ್ಣ ಪರಬ್ರಹ್ಮ ಪೂಜಾಂ ಕರಿಷ್ಮೆ ಇದಿಷ್ಟನ್ನಾದರೂ ಕೂಡ ಹೇಳ್ಕೊಂಡ್ರೆ ಸಾಕು. ಈ ಮಂತ್ರವನ್ನು ಕೂಡ ಹಾಕಿದ್ದೀನಿ. ನಿಮಗೆ ಯಾವುದು ಈಸಿ ಅನಿಸುತ್ತೆ, ಹೇಳೋಕ್ಕಾಗುತ್ತೆ, ಆ ಮಂತ್ರವನ್ನು ಹೇಳ್ಕೊಳ್ಳಿ. ಈ ಮಾಹಿತಿ, ಈ ವಿಡಿಯೋ ನಿಮಗೆ ಉಪಯೋಗವಾಗಿದ್ದರೆ ನನ್ನ ಚಾನಲ್ನ ಯಾರು ಹೊಸದಾಗಿ ನೋಡ್ತಿದ್ದೀರೋ ಅಂಥವ್ರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಲೈಕ್ ಮಾಡಿ. ಎಲ್ಲರೂ ಕೂಡ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಫ್ರೆಂಡ್ಸ್. ನಾನು ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. Take care, bye bye friends. ಮುಂದಿನ ವಿಡಿಯೋದಲ್ಲಿ ಸಿಗೋಣ.